ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವ ಪರಿ. ಸಂಕೇಶ್ವರ ಪಟ್ಟಣದ ಪುರಸಭೆಯಲ್ಲಿ ಇಂದು ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ ಮಾಡಲಾಯಿತು. ಪುರಸಭೆ ಅಧ್ಯಕ್ಷೆ ಸೀಮಾ ಶ್ರೀಕಾಂತ್ ಹತ್ನೂರೆ ಮತ್ತು ಉಪನಗರಾಧ್ಯಕ್ಷ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರ ಅಮೃತಹಸ್ತದಿಂದ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ತದನಂತರ ಜಗಜ್ಯೋತಿ ಬಸವೇಶ್ವರ ಇವರ ಜ್ಯೋತಿ ಆಗಮಿಸಿದಂಥ ಜ್ಯೋತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಭವ್ಯ ಸ್ವಾಗತವನ್ನು ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ಕುರಿತು ಘೋಷಣೆ ಕೂಡ ಹಾಕಲಾಯಿತು. ಭಕ್ತಿಮಯವಾಗಿ ವಿಶ್ವಗುರು ಬಸವಣ್ಣನವರ ಜಯಂತಿ ಆಚರಣೆ ಮಾಡಲಾಯಿತು.
Yes, sir.
ಉಪಸ್ಥಿತಿ ಶ್ರೀಮತಿ ಸೀಮಾ ಶ್ರೀಕಾಂತ್ ಹತ್ನೂರಿ, ಪುರಸಭೆ ನಗರಾಧ್ಯಕ್ಷರು, ವಿವೇಕ ರಾಮಚಂದ್ರ ಕೊಳ್ಳಿ, ಪುರಸಭೆ ಉಪನಗರಾಧ್ಯಕ್ಷರು, ಪ್ರಮೋದ್ ಅಪ್ಪ ಸಾಹೇಬ್ ಹೊಸಮನಿ, ಸ್ಥಾಯಿ ಸಮಿತಿ ಚೇರ್ಮನ್ನರು, ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ನಾಗಪ್ಪ ಕರಸ್ಗಿ, ಅದೇ ರೀತಿ ಸುನೀಲ್ ಅಣ್ಣಾಸಾಹೇಬ್ ಪರ್ವತರಾವ್, ಸಚಿನ್ ಬಾಬಾ ಸಾಹೇಬ್ ಭೋಪ್ಳೆ, ಚಿದಾನಂದ ಅಪ್ಪ ಸಾಹೇಬ್ ಕರ್ದನ್ನವರ್, ಅದೇ ರೀತಿ ವಿನೋದ್ ಶಂಕರ್ ನಾಯ್ಕ್, ಅಜಿತ್ ಅಶೋಕ್ ಕರಜ್ಗಿ, ಶಂಕರಪ್ಪ ಶಿವಪುತ್ರಪ್ಪ ಶಿರ್ಕೋಳಿ, ಗಂಗಾರಾಮ್ ಗಣಪತಿ ಬೂಸ್ಗೋಳ್, ಅವಿನಾಶ್ ಜಯಪ್ರಕಾಶ್ ನಲ್ಲೋಡೆ, ದಿಲೀಪ್ ಶಿವಪುತ್ರ ಹೊಸಮನಿ, ಪ್ರವೀಣ್ ಶಿವಪ್ಪ ನೇಸ್ರಿ, ಮಹೇಶ್ ಈರಪ್ಪ ಹಟ್ಟಿಹೊಳಿ, ತಬ್ರೇಜ್ ಅಕ್ಬರ್ ಹಜರತ್ ಬಾಹಿ ಹಾಗೂ ಸದಸ್ಯರು, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಪುರಸಭೆಯ ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಮತ್ತು ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ಅಭಿಮಾನಿಗಳು, ಭಕ್ತರು, ಶರಣು ಶರಣಿಯರು, ಸಂಕೇಶ್ವರದ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ತದನಂತರ ಬಸವ ಜ್ಯೋತಿಯು ಆಗಮಿಸಿ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಆಗಮಿಸಿದಾಗ ಅಲ್ಲಿ ಕೂಡ ಮಾಲಾರ್ಪಣೆ ಮಾಡಿ ಸ್ವಾಗತವನ್ನು ಕೋರಲಾಯಿತು. ಭಕ್ತಿಮಯವಾಗಿ ವಿಜೃಂಭಣೆಯಿಂದ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. TEJ PRABHU NEWS, Sankeshwar.
ಜಗಜ್ಯೋತಿ
ಬಸವೇಶ್ವರ ಮಹಾರಾಜ್ ಕಿ ಜೈ! ವಿಶ್ವಗುರು ಬಸವಣ್ಣನವರಿಗೆ
ಸಮಾನತೆಯ ಹರಿಕಾರ, ಶ್ರೇಷ್ಠ ತತ್ವಜ್ಞಾನಿಗಳು ನುಡಿದಂತೆ ನಡೆದ ಮಹಾನ್ ವಿಶ್ವಗುರು ಬಸವಣ್ಣನವರು ಇಡೀ ಮಾನವ ಕುಲಕ್ಕೆ ಆದರ್ಶ ಪ್ರಾಯರಾಗಿದ್ದಾರೆ. ಕಾಯಕವೇ ಕೈಲಾಸವೆಂದು ಹೇಳಿದ ಬಸವಣ್ಣನವರ ಒಂದೊಂದು ವಚನವು ಇಡೀ ವಿಶ್ವದ ಶ್ರೇಯಸ್ಸಿಗೆ ತಳಹದಿಯಾಗಿದೆ. ನಾವೆಲ್ಲರೂ ಬಸವ ತತ್ವಗಳ ಆಚರಣೆ ಮೂಲಕ ಅವರ ಸತಪರ ಪರಂಪರೆಯನ್ನು ಗೌರವಿಸೋಣ. ಸರ್ವರಿಗೂ ಬಸವ ಜಯಂತಿಯ ಹಾಗೂ ಅಕ್ಷಯ ತೃತೀಯಾದ ಹಾರ್ದಿಕ ಶುಭಾಶಯಗಳು. TEJ PRABHU NEWSಗೆ ಸ್ವಾಗತ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನೊಲಿಸುವ ಪರಿ.
ಬೇಗ್ರಿ ಹೇಳ್ತಾರೆ ನೋಡ್ರಿ, ಮತ್ತೆ ಬಂದ್ರು.
ಸಮಾನತೆಯ ಹರಿಕಾರ, ಶ್ರೇಷ್ಠ ತತ್ವಜ್ಞಾನಿಗಳು ನುಡಿದಂತೆ ನಡೆದ ಮಹಾನ್ ವಿಶ್ವಗುರು ಬಸವಣ್ಣನವರು ಇಡೀ ಮಾನವ ಕುಲಕ್ಕೆ ಆದರ್ಶ ಪ್ರಾಯರಾಗಿದ್ದಾರೆ. ಕಾಯಕವೇ ಕೈಲಾಸವೆಂದು ಹೇಳಿದ ಬಸವಣ್ಣನವರ ಒಂದೊಂದು ವಚನವು ಇಡೀ ವಿಶ್ವದ ಶ್ರೇಯಸ್ಸಿಗೆ ತಳಹದಿಯಾಗಿದೆ. ನಾವೆಲ್ಲರೂ ಬಸವ ತತ್ವಗಳ ಆಚರಣೆ ಮೂಲಕ ಅವರ ಸತತ್ಪರ ಪರಂಪರೆಯನ್ನು ಗೌರವಿಸೋಣ. ಸರ್ವರಿಗೂ ಬಸವ ಜಯಂತಿಯ ಹಾಗೂ ಅಕ್ಷಯ ತೃತೀಯಾದ ಹಾರ್ದಿಕ ಶುಭಾಶಯಗಳು.